Hello, ನಮಸ್ತೆ, welcome to my YouTube channel, welcome back to my YouTube channel guys. ಇದು ಪಾರ್ಟ್ 3 ಆಗಿರುತ್ತೆ. ಅಲ್ಲೇ ನಿಮಗೆ butterfly park ಮತ್ತು ಸಫಾರಿ ಅಂತ ಇರುತ್ತೆ. ಸೊ ನಾವು ಝೂನ ಮುಗಿಸ್ಕೊಂಡು, ಬೋಟಿಂಗ್ ಮುಗಿಸ್ಕೊಂಡು ನಾವು ಬಟರ್ಫ್ಲೈ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ experience ಹೇಳಬೇಕಂತ ಹೇಳಿದ್ರೆ, ಈ ಚಿಟ್ಟೆಗಳ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂತ ಇದ್ದರೆ ಬೆಸ್ಟ್. ಇಲ್ಲ ನಿಮ್ಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂದರೆ ಬೇಡ ಅನಿಸುತ್ತೆ.
ಅಣ್ಣ,
Because ಸ್ವಲ್ಪ ವಾಕ್ ಮಾಡಬೇಕು, ಆಲ್ರೆಡಿ ಟಯರ್ಡ್ ಆಗಿರ್ತೀವಿ ಝೂ ಅಲ್ಲಿ ವಾಕ್ ಮಾಡಿ.
ನಾವು ಬಟರ್ಫ್ಲೈ ಗಾರ್ಡನ್ ಇದ್ದೀವಿ ಅನ್ಸ್ಕೊಂಡು ನೋಡಿ, ಸಮಥಿಂಗ್ ಬಟರ್ಫ್ಲೈ ಎಲ್ಲ ಇರುತ್ತೆ ಅನ್ಸುತ್ತೆ. ಬಟ್ ಇದು ಗಾರ್ಡನ್ ಹೆಸರಷ್ಟೇ.
ಆ ರೀಸನಿಂದ ಅಲ್ಲಿ ಹೋಗಬೇಕಾದ್ರೆ ಇನ್ನೂ ಜಾಸ್ತಿ ಸುಸ್ತಂತ ಅನಿಸುತ್ತೆ.
ಸೊ ಒಂದು ಸ್ಕಿಪ್ ಮಾಡೋದು ಒಳ್ಳೇದು ಅನ್ಸುತ್ತೆ. ಝೂ ಕಂಡು ಬಂದು ಅಲ್ಲ, ಗಾರ್ಡನ್ ಬೆಂಗಳೂರೆಲ್ಲ ಗಲ್ಲಿ ಗಲ್ಲಿಯಲ್ಲಿ ಇತ್ತು.
ಸೊ ನನಗಂತೂ ಯಾಕೆ ಬಂದ್ವಿ ಅಂತ ಅನಿಸ್ತು ಒಂದು ಮೂಮೆಂಟಲ್ಲಿ, because ಆ ಥರ ಸುಸ್ತಾಗ್ತಿತ್ತು.
ಸೊ ಝೂ ಕಂಡು ಆಲ್ರೆಡಿ ಸುಸ್ತಾಗಿರುತ್ತೆ, ಸಫಾರಿಗೆ ಹೋಗೋದು ಬೆಸ್ಟ್. ಇಲ್ಲ ಎಂತ.
Don't judge ಏನೋ ಅಂತಾರಲ್ಲ, ಫಸ್ಟಿಗೆ ಜಡ್ಜ್ ಮಾಡಬಾರ್ದು.
Don't judge a book by its cover.
ಹಾಂ, ಗೊತ್ತಾಯ್ತಾ? ಅಲ್ಲೆಂತ ಉಂಟು ನೋಡಿ. ನೋಡಿ ಗೈಸ್, ಈ ಥರ ಉಂಟು. ಪಕ್ಕದಲ್ಲಿ ಫುಲ್ ಗಾರ್ಡನ್ ಉಂಟು ಮಕ್ಕಳು ಆಟ ಆಡಲಿಕ್ಕೆ. So let's go, something looking good.
Wow, ಚಂದ ಇದೆ ಅಲ್ಲ? ಗ್ರೀನರಿ ಇಷ್ಟಪಡೋರಿಗೆ ಇರುವಂಥದ್ದು.
ನಾನಂತೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಸುಸ್ತಾಗಿ ಹೋಗಿದ್ದೆ. ಬಪ್ಪತ್ತಿ ಬಿಳಿ ಬಿಳಿ ಆಯಿದ್ದೆ, ಆಮೇಲೆ ಕೆಂಪು ಕೆಂಪು ಆಗಿ ಹೋಗಿದ್ದೆ, ಅಷ್ಟು ಸುಸ್ತಾಯ್ತು ನಡೆದು ನಡೆದು. ಹಾಗೆ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಸಣ್ಣ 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 ಚಿಟ್ಟೆ ಇತ್ತು. ಅದ್ರೊಳಗೆ ಫುಲ್ ಆ್ಯಕ್ಚುಲಿ ತುಂಬ ಚಿಟ್ಟೆಗಳಿತ್ತು. ಆ ಮಿಡಲ್ ಹೋದಲ್ಲಿ ಎಲ್ಲ ಚಿಟ್ಟೆಗಳು ಓಡಾಡ್ತಿದ್ದವು, ತುಂಬ ತುಂಬ ಚಿಟ್ಟೆ ಇತ್ತು. butterfly park ಅಂದ್ರೆ ಇದೆ. ಈ ಒಂದು ಪೋರ್ಷನಲ್ಲಿ ನಿಮಗೆ ಚಿಟ್ಟೆಗಳನ್ನು ಕಾಂಬು ಸಿಕ್ಕತ್ತು. ಹಾಗೆ ಎಲ್ಲ ಒಂಚೂರು ಮುಂದೆ ಹೋದರೆ ಅಲ್ಲಿ ಕಣಿ ನೀರು ಇದು ಮಾಡಿದ್ರು, ಅದ್ ಕಡೆ ಜರಿ ಹರಿಯೋಂಗೆ ಥರ ಮಾಡಿದ್ರು, ಒಂಥರ ನದಿ ಥರ. ಅದೆಲ್ಲ ಲೈಕ್ ಇತ್ತು. ಸ್ವಲ್ಪ ಒಂದು 2 ವರ್ಷ 3 ವರ್ಷದ ಮಕ್ಕಳಿದ್ರೆ ಎಂಜಾಯ್ ಮಾಡ್ತಾರೆ. ಅದರೊಳಗೆ ಮೀನು ಕೂಡ ಹಾಕಿರೋ. ಎಕ್ಸಾಕ್ಟ್ ನಮ್ಗೆ ಒಂದೇ ಪ್ಲೇಸಲ್ಲಿ ಚಿಟ್ಟೆನ ಕಾಣ್ಕಂತ ಇದ್ದರೆ, ಚಿಟ್ಟೆ ಲವರ್ಸ್ ಯಾರು ಇದ್ದರೆ ಇದು ಬೆಸ್ಟ್ ಪ್ಲೇಸ್ ಆಯಿತಾ. ನಿಮ್ಗೆ ಅಲ್ಲಿ ನಿಂತ್ಕೊಂಬಕ್ಕೂ ಈ ಪ್ಲೇಸ್ ಸ್ಪೆಷಲಿ ಕಾಣ್ತಿತ್ತು ಅನ್ಸ್ಕಂತೆ ವೀಡಿಯೋದಲ್ಲೂ. ತುಂಬ ಅಂದರೆ ತುಂಬ ಐತೆ ಆ ಪ್ಲೇಸಲ್ಲಿ ನಿಂತ್ಕೊಂಬಕ್ಕೂ ತುಂಬ ಚಿಟ್ಟೆ ನಿಮಗೆ ಕಾಂಬು ಸಿಕ್ಕತ್ತೆ.
ಹಾಗೆ ಎಲ್ಲ ಚಿಟ್ಟೆಲ್ಲ ಕಣ್ಕೊಂಡಾದ್ಮೇಲೆ ಅಲ್ಲೇ ಒಂದು ಒಳಗೆ ನಿಮ್ಗೆ ರೂಟ್ ಹೊತ್ತು ಅಲ್ಲಿ ಒಂದು ಚಿಟ್ಟೆ ಬಗ್ಗೆ ಎಲ್ಲ ಪ್ರತಿಯೊಂದು ಹಾಕಿದ್ರು. If in case ಯಾರಾದ್ರು ಇಂಥದ್ರಲ್ಲಿ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಇಲ್ಲಿ ಬಂದು ನೀವು ರೀಡ್ ಮಾಡ್ಕೊಳ್ಲಕ್ಕ. ಆ್ಯಕ್ಚುಲಿ ನಂಗೆ ಇದು ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ. ಮತ್ತು ಇಲ್ಲಿ ನೋಡ್ಬೋದು ನೀವು, ಅದರಲ್ಲಿ ಫಿಶ್ ಎಲ್ಲ ಹಾಕಿ ಇಟ್ಟಿದ್ದಾರೆ ಟ್ರೀ ಥರ. ಮತ್ತು ಹಳೆ ಹಳೆಯ ಚಿಟ್ಟೆಗಳನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ ನೋಡಿ. ಬೇಕಾದರೆ ನೀವು ಯಾವ ಚಿಟ್ಟೆ ಏನು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ. Butterfly lovers definitely visit ಮಾಡಿ. ಆ ಬೋರ್ಡ್ಗಳಲ್ಲೆಲ್ಲ ಪ್ರತಿಯೊಂದು ಬರೆದಿದ್ದಾರೆ. ಅದರಲ್ಲಿ ನನ್ನ ಗಂಡ ಒಂದು ಕರೆದು ನಂಗೆ ಆ್ಯಕ್ಚುಲಿ ತೋರಿಸಿದ್ರು, ಚೆನ್ನಾಗಿದೆ, ನಿಮ್ಗೆ ತೋರಿಸ್ತೀನಿ ಅಲ್ಲಿ ನೋಡಿ. ಇದು ಕಲ್ಲುಗಳು, ಅದರೊಳಗೆ ಫಿಶ್ಶು ತುಂಬ ಚೆನ್ನಾಗಿತ್ತು ಇದೆಲ್ಲ ನೋಡೋಕ್ಕೆ. ಅಕ್ವೇರಿಯಮ್ ಇಷ್ಟ ಆಗೋರಿಗೆ ಇದು ಕೂಡ ಚೆನ್ನಾಗಿತ್ತು. ಒಂದು 2-3 ಆ ಥರ ಮಾಡಿಟ್ಟಿದ್ರು. ಹಾಗೆ ಬೋರ್ಡ್ಗಳಲ್ಲಿ ಕಂಪ್ಲೀಟ್ ನಿಮ್ಗೊಂದು ರೌಂಡ್ ಇರುತ್ತೆ, ಆ ರೌಂಡಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಇರುತ್ತೆ ಚಿಟ್ಟೆಗಳ ಬಗ್ಗೆ. ನನ್ನ ಗಂಡ ಒಂದೊಂದೇ ಓದ್ತಿದ್ರು. ಅದರಲ್ಲಿ ಇತ್ತು ಆ್ಯಕ್ಚುಲಿ ಎಂತ ಅಂತ ಹೇಳಿದರೆ, ಪ್ರಕೃತಿಯಲ್ಲಿ ಯಾವುದೇ ಸಸ್ಯ ಅಥವಾ ಪ್ರಾಣಿ ಗಾಢ ಬಣ್ಣವಾಗಿದ್ದರೆ ಜೋಕೆ, ಅದರಿಂದ ದೂರವಿರಿ ಅಂತ ಇತ್ತು. ಸೊ ಅದನ್ನು ತೋರಿಸ್ಬಿಟ್ಟು ಹೇಳ್ತಾಯಿದ್ರು. ನಾನು ಏನು ಹಂಗಂದ್ರೆ ಅಂತೆಲ್ಲ ಕೇಳೋರ್ದೆ ಕೇಳಿಸ್ಕೊಂಡೆ. ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಚೆನ್ನಾಗಿ ಅನ್ಸುತ್ತೆ. ನನಗೆ ಆ್ಯಕ್ಚುಲಿ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಮೊದಲೇ ನಾವು ಝೂ ತಿರುಗ್ಬಿಟ್ಟು ಫುಲ್ ಟಯರ್ಡ್ ಆಗೋಗಿದ್ವಿ. ನೋಡಿದ್ರಲ್ಲಿ ಆ ಹುಳಗಳು, ಅದೇನು ಹುಳ ಇದೆ ಏನಂತ ಪ್ರತಿಯೊಂದು ಕೂಡ ಅಲ್ಲಿ ಬರೆದಿದ್ದಾರೆ. ಅದ್ರ ಬಗ್ಗೆ ನನಗೆ ಅಷ್ಟು ನಾಲೆಜ್ ಇಲ್ಲ, ನಾನು ಅದನ್ನ ರೀಡ್ ಕೂಡ ಮಾಡಲಿಲ್ಲ. ಜಸ್ಟ್ ನೋಡ್ಕೊತ ಹೋಗ್ತಿದ್ದೆ, ಏನಿದೆ ಅದರಲ್ಲಿ, ಯಾವ ಹುಳ ಇದೆ ಅಂತ ನೋಡಿ. ಏಡಿ ಇರ್ಬೋದು, ಪ್ರತಿಯೊಂದು ಈ ಥರ ಎಲ್ಲ ಶೇಖರಣೆ ಮಾಡಿ ಒಂದು ಡಬ್ಬದ ಥರ ಇದರಲ್ಲಿ ಇಟ್ಟಿದ್ದರು. ಸೊ ಅದನ್ನೆಲ್ಲ ನಾವು ನೋಡಿಕೊಂಡು ಹಾಗೆ ಎಕ್ಸಿಟ್ ಆದ್ವಿ. ಸೀರಿಯಸ್ಲಿ ತುಂಬ ಸುಸ್ತಾಗ್ತಿತ್ತು, ಎಷ್ಟು ದೂರ ನಡಿಬೇಕು ಎಕ್ಸಿಟ್ ಆಗೋಕ್ಕೆ, ಆಲ್ರೆಡಿ ಟಯರ್ಡ್ ಆಗೋಗಿತ್ತು. ನೆಕ್ಸ್ಟ್ ನಮ್ಮದು ಸಫಾರಿ ಬೇರೆ ಇತ್ತು. ನಾವು ಓ ಮೈ ಗಾಡ್, ಸಫಾರಿದ್ದು ಏನಂತ ಹೇಳಿದ್ರೆ, ನಾವೇನು ಮಾಡಿದ್ದೀವಿ ಅಂದರೆ ಬಟರ್ಫ್ಲೈ ಮತ್ತು ಇದಕ್ಕೆ ಝೂ ಎಂಟ್ರಿಗೆ ಟಿಕೆಟ್ ತೊಗೊಂಡಿದ್ದೀವಿ. ಬಟ್ ನಾವು ಸಫಾರಿಗೆ ತೊಗೊಂಡಿರಲಿಲ್ಲ. ಅಲ್ಲಿ ನಾವು ಮಿಷಿನಲ್ಲಿ ತೊಗೊತಿದ್ದಲ್ಲ, ಅಲ್ಲಿ ತೋರಿಸಿ ನೀವು ಟೈಮ್ ಶೆಡ್ಯೂಲ್ ಮಾಡಬೇಕು ಅಂತ. ಸೊ ನಮಗದು ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಗೊತ್ತಿರಲ್ಲ ಅಲ್ಲ, ಸೊ ಕಡೆಗೆ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡ್ತೀವಿ. That was very biggest wrong decision. ಸಫಾರಿಗೆ ನೀವು ಅದು ಟೈಮ್ ಯಾವ್ದು ಬೇಕಾದ್ರೂ ಶೆಡ್ಯೂಲ್ ಮಾಡಿ ತೊಗೊಳ್ಳಿ, ತೊಂದರೆ ಇಲ್ಲ. ಅದೇ ಟೈಮಿಗೆ ಹೋಗ್ಬೇಕಂತಿಲ್ಲ, ತುಂಬ ಬಸ್ಗಳಿರ್ತವೆ. ನೋಡಿ, ನಮ್ಮನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಒಂದು ಸ್ಟೆಪ್ ಕೂಡ ನಮ್ಮ ಕೈಯಲ್ಲಿ ಇಡೋಕ್ಕಾಗ್ತಿಲ್ಲ, ಅಷ್ಟು ನಾವು ಟಯರ್ಡ್ ಆಗಿದ್ವಿ. Because butterfly park ಮತ್ತು ಸಫಾರಿಗೆ ಹೋಗೋ ಇದು ರೂಟ್ ಒಂದೇ ಪ್ಲೇಸಲ್ಲಿದೆ. ಸೊ ನೀವು ಮತ್ತೀಗ ಟಿಕೆಟ್ ತೊಗೊತೀರ ಅಂದ್ರೆ ಅಷ್ಟು ದೂರ ಹೋಗಿ ಬರಬೇಕು, ಸುಮ್ಮನೆ ಟಯರ್ಡ್ನೆಸ್. ಸೊ ನಾವೀಗ ಇನ್ ಕೇಸ್ ಟಿಕೆಟ್ ತೊಗೊಂಡಿದ್ರೆ ಬಟರ್ಫ್ಲೈ ಅಲ್ಲಿ ಪಕ್ಕದಲ್ಲೇ ಸವಾರಿ ಇತ್ತು, ಅಲ್ಲಿ ಹೋಗ್ಬೋದಿತ್ತು. ಇಲ್ಲ, ನಾವೇನೀಗ ವಾಪಸ್ ಹೋಗಿ ಟಿಕೆಟ್ ತೊಗೊಬರ್ಬೇಕು. ನಾವು ಮಾಡಿದ ಬಿಗ್ಗೆಸ್ಟ್ ಮಿಸ್ಟೇಕ್. ಇನ್ನೊಂದು ಮಿಸ್ಟೇಕ್ ಏನಂತ ಹೇಳಿದ್ರೆ, ಝೂ.
ಝೂ ಅಲ್ಲಿ ಹೋಗೋಕ್ಕೆ ಎಂಟ್ರಿ ಟಿಕೆಟ್, ಸಫಾರಿಗೆ ಎಂಟ್ರಿ ಟಿಕೆಟ್, ಬಟರ್ಫ್ಲೈಗೆ ಸಪ್ರೇಟ್ ಇರುತ್ತೆ. ಇನ್ ಕೇಸ್ ನೀವು ಸಫಾರಿಗೆ ಹೋಗ್ತೀರಾ ಅಂದರೆ ಝೂ ಟಿಕೆಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ನಿಮಗೆ ಫ್ರೀ ಇರುತ್ತೆ. ನಾವು ಗೊತ್ತಿಲ್ಲದೆ ಝೂ ಮತ್ತು ಬಟರ್ಫ್ಲೈ ತೊಗೊಂಡಿದ್ವಿ. ಅಲ್ಲಿ ನಮ್ಮ ಸೆಕ್ಯೂರಿಟಿ ಗಾರ್ಡ್ ಹೇಳಿದರು. ನಾವು ಕೌಂಟರಿಗೆ ಹೋದಾದ್ಮೇಲೆ ನಮ್ಮ ಪುಣ್ಯಕ್ಕೆ ಅದನ್ನು ಮೈನಸ್ ಮಾಡಿದರು ಸಫಾರಿ ಟಿಕೆಟಲ್ಲಿ ಝೂ ಟಿಕೆಟ್ನ. ಇಲ್ಲಂದಿದ್ರೆ ನಮ್ಮ ಕತೆ ಗೋವಿಂದ. ನಮ್ಗೆ ಹೊಟ್ಟೆಲ್ಲ ಹೊಡೆದೋಯ್ತು. Because 140 something ಇತ್ತು, 375 ಇತ್ತು ಸಫಾರಿಗೆ, 120 ಸಮಥಿಂಗ್ ಝೂಗಿತ್ತು. ಸೊ ನಾವು ತುಂಬ ಎಡಿಷ್ನಲ್ ಪೇ ಮಾಡ್ದಂಗೆ ಆಗ್ಬಿಡುತ್ತಲ್ವ. ಬಟ್ ನಾವು ಅಲ್ಲಿ ಹೋಗಿ ಮಾತಾಡಿ ಆದಮೇಲೆ ನಮ್ಗೆ ಕಡಿಮೆ ಮಾಡಿದ್ರು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಲೈನ್ ಇತ್ತು, ಬಟ್ ಅಲ್ಲಿ 2 ಪೀಪಲ್ಗೆ ಮಾತ್ರ ಜಾಗ ಇತ್ತಂತೆ. ಸೊ ನಮ್ಮನ್ನು ಫಸ್ಟಿಗೆ ಬಿಟ್ಟರು. ಮತ್ತು ನಮ್ಮ ಪ್ಲಸ್ ಅಂದರೆ ನಮ್ಮಿಬ್ಬರಿಗೆ ಫ್ರಂಟ್ ಸೀಟ್ ಸಿಕ್ಕಿತ್ತು. Finally we are going to safari. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಈ ಥರ ಹೋಗ್ತಾ ಇರೋದು ಸಫಾರಿಗೆ. ಡ್ರೈವರ್ ಅಂತೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯವರು. ಇಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ರು, ಎಲ್ಲಿದೆ ಪ್ರಾಣಿ ನನಗೆ ಕರ್ದು ಕರ್ದು ತೋರಿಸ್ತಿದ್ರು, ನೋಡಿ ಇಲ್ಲಿದೆ, ನನಗೆ ಮಾತ್ರ ಅಂತಲ್ಲ ಅಲ್ಲಿರೋರು ಎಲ್ರಿಗೂ ಕರೆದು ಹೇಳ್ತಾಯಿದ್ರು ಅವರು. ಸೊ ತುಂಬ ಅಂದರೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಪೋರ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟು ಸಸ್ಯಾಹಾರಿ ಪ್ರಾಣಿಗಳದ್ದು, ಆಮೇಲೆ ವೈಲ್ಡ್ ಆ್ಯನಿಮಲ್ಸ್ ಎಲ್ಲ ಇಟ್ಟಿದ್ದಾರೆ. ಆನೆ ಸಪ್ರೇಟು, ಜಿಂಕೆ ಸಪ್ರೇಟು, ಆಮೇಲೆ ಇದು ಚಿರತೆ ಸಪ್ರೇಟ್ ಝೋನ್, ಆಮೇಲೆ ಕಡೆಗೆ ನಿಮಗೆ ಇದು ಬರ್ತದೆ ಯಾವುದು ಸಿಂಹ ಸಪ್ರೇಟ್ ಝೋನ್, ಆ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ. ನೋಡಿ ಜಿಂಕೆಗಳು ಎಷ್ಟು ಚೆನ್ನಾಗಿದೆ. ಬಟ್ ನಾವು ಆವಾಗ ನಮ್ಗೆ ರಿಯಲೈಸ್ ಆಯಿತು ನಾವು AC bus ತೊಗೋಬೇಕು ಅಂತ. ನಾನು AC bus ಬೇಡ ಅಂತ ಹೇಳಿದೆ, because ನಾವು ಬಿಟ್ಟಿದ್ದ ಗಾಳಿನ ನಾವು ತೊಗೊತೀವಿ, ಮಗು ಇದೆ ಅನ್ನೋ ರೀಸನ್ಗೆ. ಬಟ್ ಇಲ್ಲಿ ಗ್ಲಾಸ್ಗಳು ಈ ಥರ ಇವರು ಹಾಕಿರೋ ಕಾರಣ ನಮಗೆ ಅದು ತೋರ್ತಿರ್ಲಿಲ್ಲ, ಮೊಬೈಲಲ್ಲಿ ತೋರ್ತಿಲ್ಲ, ಮತ್ತು ಅಷ್ಟು ಕರೆಕ್ಟಾಗಿ ದೂರದಲ್ಲಿದ್ದರೆ ಪ್ರಾಣಿ ತೋರ್ತಿರ್ಲಿಲ್ಲ. ಇನ್ ಕೇಸ್ ನೀವು AC bus ತೊಗೊಂಡ್ರೆ ನೀವು ಆರಾಮ್ಸೆ ನೋಡ್ಬೋದು. ಈ ಥರ ಕಂಬಿ ಗಿಂಬಿ ಏನೂ ಹಾಕಿರಲ್ಲ. So AC bus is best. AC bus ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ನೀವು ಎಂಜಾಯ್ ಮಾಡ್ಬೋದು. ಈ ಥರ ಕಂಬಿ ಎಲ್ಲ ಇದ್ದಾಗ ನಿಮ್ಗೆ ಗೊತ್ತಾಗಲ್ಲ, ನಮ್ಗೆ ಎದುರಿರೋ ಕಾರಣ ನೋಡ್ಬೋದಿತ್ತು. ನೋಡಿ, ನಾವು ಕಂಬಿಯಲ್ಲಿ ಕಣ್ಣು ಹಾರಿಸಿ ನೋಡಬೇಕು ಅಲ್ಲಿ ಯಾವ ಪ್ರಾಣಿ ಇದೆ, ಏನು ಮಾಡ್ತಾ ಇದೆ ಅನ್ನೋ ರೀಸನ್, ಏನು ಮಾಡ್ತಿದೆ ಅಂತ, ಸಾರಿ ಏನು ಮಾಡ್ತಿದೆ ಅಂತ ನೋಡಬೇಕಂದ್ರೆ ಫುಲ್ ಝೂಮಾಗಿ ನಾವು ನೋಡಬೇಕು. ಮೊಬೈಲಲ್ಲಂತೂ ಕ್ಯಾಪ್ಚರೇ ಆಗ್ತಿರ್ಲಿಲ್ಲ. ಕಾಡ್ಕೋಣ ಇತ್ತು. ಫಸ್ಟಿಗೆ ಸ್ವಲ್ಪ ಬೋರ್ ಅನಿಸ್ತು, ಬರೀ ಜಿಂಕೆ ಕಾಡ್ಕೋಣ ತೋರಿಸ್ತಿದಾರಲ್ಲ ಏನು ಕತೆ ಅಂತ. ನಮಗೂ ಗೊತ್ತಿರಲಿಲ್ಲ ಈ ಥರ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದಾರೆ ಅಂತ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಒಂದು 4 ತಿಂಗಳ ಹಿಂದೆ ಲೈಕ್ ಈ ಥರ ಕಂಬಿ ಇರುತ್ತೆ, ಒಳಗೆ ಮಿರರ್ನ ಕೆಳ ಹಾಕೊಂಡಿರ್ತಾರೆ. ಒಂದು ಲೇಡೀಸ್ ಮೇಲೆ ಚಿರತೆ ಅಟ್ಯಾಕ್ ಮಾಡಿತ್ತು, ಅಂದರೆ ಜಸ್ಟ್ ಶಾಲೆಲ್ಲ ಕಿತ್ಕೊಂಡಿತ್ತು. ಸೊ ಆ ರೀಸನ್ಗೆ ಚಿರತೆ ಝೋನ್ ಬಂದಾಗ ಫುಲ್ ಗ್ಲಾಸ್ ಕ್ಲೋಸ್ ಮಾಡಿಸ್ಬಿಡ್ತಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್, ನಿಮ್ಗೇನಾದರೂ ರೋಡಲ್ಲೆಲ್ಲ ಈ ಪ್ರಾಣಿ ಓಡಾಡ್ತಿರೋದನ್ನು ನೋಡಿಬಿಟ್ಟು ಎಂಜಾಯ್ ಮಾಡಬೇಕಂದ್ರೆ ದಯವಿಟ್ಟು ಸಫಾರಿಯ ಫಸ್ಟ್ ಶೋಗೆ ಹೋಗಿ, ಲೈಕ್ 10 o'clock start ಆಗುತ್ತೆ ಆ ಟೈಮ್ಗೆ ಹೋಗಿ. ಇಲ್ಲ ಅಂತ ಹೇಳಿದ್ರೆ 4 o'clock bus ಹತ್ತಿ 4:30 ಹಂಗೆ ನಿಮಗೆ ಝೋನ್ ಒಳಗೆ ಬರುತ್ತೆ. ಲೈಕ್ ಚಿರತೆ ಸಿಂಹ ಎಲ್ಲ ಆ ಝೋನಲ್ಲಿ ಹೋಗಬೇಕಂತೆ. ಅವ್ರು ನಮಗೆ ಲಾಸ್ಟ್ ಕರೆದು ಇನ್ಫಾರ್ಮೇಷನ್ ಕೊಟ್ಟರು. ನೀವು ಈ ಥರ ಎಲ್ಲ ವೀಡಿಯೋ ಮಾಡ್ತೀರಾ, ನಿಮ್ಗೆ ಎಂಜಾಯ್ ಮಾಡಬೇಕು ಅಂದರೆ ನೀವು 4, 4:30 ಹಾಗೆ ಬನ್ನಿ ಸಫಾರಿಗೆ, ಇಲ್ಲ ಮಾರ್ನಿಂಗ್ 10 o'clock ಬನ್ನಿ. ಮಧ್ಯಾಹ್ನದ ಹೊತ್ತಲ್ಲಿ ಪ್ರಾಣಿಗಳು ಅಷ್ಟು ಆ್ಯಕ್ಟಿವ್ ಇರಲ್ಲ, ಮಲ್ಕೊಂಡಿರ್ತದೆ. Because ನಾವು ನೋಡಿದ್ದು ಆಲ್ಮೋಸ್ಟ್ ಎಲ್ಲ ಮಲ್ಕೊಂಡಿತ್ತು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದರೆ, ಎಲ್ಲ ಪ್ರಾಣಿಗಳನ್ನು ಹೊರಗೆ ಬಿಟ್ಟಿರಲ್ಲ. ಈ ಸಾಕು ಪ್ರಾಣಿಗಳನ್ನು ಆರಾಮ್ಸೆ ಬಿಟ್ಟಿರ್ತಾರೆ. ಲೈಕ್ ಸಾಕು ಪ್ರಾಣಿ ಅಲ್ಲ, ಸಾರಿ, ಸಸ್ಯಾಹಾರಿ ಪ್ರಾಣಿಗಳು. ಇವುಗಳು ನಾರ್ಮಲಿ ಅಟ್ಯಾಕ್ ಮಾಡಲ್ಲ ಅಷ್ಟೊಂದಾಗಿ. ನೋಡ್ಬೋದು ನಿಮಗೆ ಆ್ಯಕ್ಚುಲಿ ತುಂಬ ವೆರೈಟೀಸ್ ಆಫ್ ಹೆಸರಿದೆ, ನನಗೆ ಹೆಸರು ಕೂಡ ಗೊತ್ತಿಲ್ಲ. ನಮಗೆ ಅವರು ಡ್ರೈವರ್ ಅವರು ಪ್ರತಿಯೊಂದು ಪ್ರಾಣಿದು ಹೆಸರು ಕೂಡ ಹೇಳ್ತಾ ಇದ್ರು ಗಾಯ್ಸ್. ನನಗೆ ಈ ಥರ ಎಲ್ಲ ಹೆಸರಿದೆ ಅಂತ. ನೋಡಿ ಆನೆ ಎಷ್ಟು ಕ್ಯೂಟ್ ಆಗಿದೆ. ಆನೆ ನೋಡಿದಾಗ ಆಫ್ಕೋರ್ಸ್ ಭೀಮಾ ನೆನಪಾಗ್ತಾನೆ. ಮತ್ತು ಅದರಲ್ಲಿ ಸಾಕು ಆನೆ ಮತ್ತು ಕಾಡಾನೆ ಕೂಡ ಇದೆ. ಸಾಕು ಆನೆಗಳಿಗೆ ಕಾಲಿಗೆ ಚೈನ್ ಕಟ್ಟಿರ್ತಾರೆ, ನೋಡ್ತಿರ್ಬೋದು. ಕಾಡಾನೆಗೆ ಏನೂ ಕಟ್ಟಿರಲ್ಲ. ಅದು ನಾನು ಕೇಳಿದೆ ಅವ್ರ ಹತ್ರ, ಅದು ಏನು ಹಂಗೆ ಗುರಾಯಿಸ್ಕೊಂಡು ನೋಡ್ತಾ ಇದೆ ಅಂತ. ಆವಾಗ ಅವ್ರು ಹೇಳಿದ್ರು ಅದು ವೈಲ್ಡ್ ಎನಿಮಲ್, ಸಾಕಾನೆ ಅಲ್ಲ, ಕಾಡಿದೆ, ಅದಕ್ಕೋಸ್ಕರ ಅದು ನೋಡ್ತಾ ಇದೆ ನಿಮ್ಮನ್ನು, ಹಾಗೆ ಗುರಾಯಿಸ್ತಿದೆ ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿ ಹುಲ್ಲೆಲ್ಲ ತಿನ್ಕೊಂಡಿದೆ. ನಿಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಆ ಕಡೆ ಫಸ್ಟ್ ತೋರ್ತಾ ಇದೆ ರೈಟಲ್ಲಿ. ಹಾಂ, ಇವಾಗ ಬರ್ತಿದ್ದೆಲ್ಲ ಇದು ಬಂದು ಕಾಡಾನೆ. ಸೊ ಅದು ಹಂಗೆ ನೋಡ್ತಿದೆ ವೆಹಿಕಲ್ನ, ಬಟ್ ಅದೇನು ಅಟ್ಯಾಕ್ ಮಾಡಲ್ಲ, ಆ ಥರ ಮಾಡಲ್ಲ ಗಾಡಿಗೆ. ಸಣ್ಣದು, ಯಾವುದು ದೊಡ್ಡ ದೊಡ್ಡ ಆನೆಗಳಿರಲಿಲ್ಲ. ಇದೆಲ್ಲ ಸಾಕಾನೆ ಆಗಿರುತ್ತೆ. ಹಾಗೆ ಅಲ್ಲಿ ಒಂದು ಸಣ್ಣದು ನೀರಿಂದ ಇದು ಮಾಡಿದ್ರು ಆನೆಗಳ ಇದು ಮಾಡಲಿಕ್ಕೆ. ಮತ್ತು ಅಲ್ಲಿ ಜನಗಳು ಕೂಡ ಇರ್ತಾರೆ. ಲೈಕ್ ಈ ಸಸ್ಯಾಹಾರಿ ಪ್ರಾಣಿ ಝೋನಲ್ಲೆಲ್ಲ ಹೊರಗೆ ಆರಾಮ್ಸೆ ಓಡಾಡ್ಕೊಂಡಿರ್ತಾರೆ. ನೋಡಿ ಎಷ್ಟು ಆನೆಗಳು ನೀರ ಹತ್ರ ಎಲ್ಲ ಸ್ನಾನ ಮುಗಿಸ್ಕೊಂಡು ಬರ್ತಿದ್ದೆ. ನಾನು ಹೇಳಿದ್ನಲ್ಲ, ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ because ಆ ಕಂಬಿ ಎಲ್ಲ ಇತ್ತು, ಅದ್ರಲ್ಲಿ ಆಲ್ರೆಡಿ ಒಂಥರ ಗ್ಲಾಸ್ ಎಲ್ಲ ಗಲೀಜಿದ್ದ ಕಾರಣ ಇದಾಗ್ತಿರ್ಲಿಲ್ಲ. ನೀರಲ್ಲಿ ಸಖತ್ತಾಗಿ ಆಟ ಆಡ್ತಿದ್ದಾವೆ ಎಷ್ಟೋ ಆನೆಗಳು. ಅದನ್ನ ನೋಡೋಕ್ಕೆ ವಾವ್ ಸೂಪರ್ ಅನಿಸುತ್ತೆ. ಇನ್ ಕೇಸ್ ನಿಮ್ಮ ಮಕ್ಕಳು 5-6 ವರ್ಷ ಆಗಿದೆ, ಡೆಫಿನೆಟ್ಲಿ ಈ ಪ್ಲೇಸ್ನ ಕರ್ಕೊಂಡೋಗಿ ಮಕ್ಕಳು ಎಂಜಾಯ್ ಮಾಡ್ತಾರೆ. ನೋಡಿ ಅಲ್ಲಿ ವಾಟರಲ್ಲಿ ಹೇಗೆ ಎಂಜಾಯ್ ಮಾಡ್ತಾ ಇದೆ ಅಂತ. ನಾವೊಂದು ಮಧ್ಯಾಹ್ನದ ಹೊತ್ತಿಗೆ ಹೋಗಿದ್ವಿ. That's a wrong decision because ಎಲ್ಲ ಪ್ರಾಣಿಗಳು ಮಲ್ಕೊಂಡಿದ್ದು. ಕೆಲವು ಪ್ರಾಣಿಗಳು ತೋರ್ಸೋನೇ ಇರಲಿಲ್ಲ, ಲೈಕ್ ವೈಲ್ಡ್ ಅನಿಮಲ್ಸ್ ಎಲ್ಲ. Because ಅವ್ರು ಹೇಳಿದ್ರು ಈ ಟೈಮಲ್ಲಿ ಯಾವುದು ಆ್ಯಕ್ಟಿವ್ ಇರಲ್ಲ ಅಂತ. ಕರಡಿಗಳು ತುಂಬ ಇದ್ದು, ಎಲ್ಲ ಕರಡಿಗಳು ನಿದ್ದೆ ಮಯದಲ್ಲಿದ್ದು ಹೊರತು ಇದಿರಲಿಲ್ಲ. ಪುಣ್ಯಕ್ಕೆ ನಮ್ಮ ಮುಂದೆ ನಿಮ್ಮ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಒಂದು ಕರಡಿ ಮಾತ್ರ ರೋಡ್ ಮಧ್ಯೆ ಸಿಕ್ತು. ಅವರು ಕರ್ದು ಕರ್ದು ತೋರಿಸಿದ್ರು, ನೋಡಿ ಅಲ್ಲಿದೆ ಇಲ್ಲಿದೆ ಅಂತ. ಡ್ರೈವರ್ ಕರ್ದು ಕರ್ದು ಎಲ್ರಿಗೂ ತೋರಿಸ್ತಾ ಇದ್ರು. So happy. ಅವರು ನಮ್ಮಂಥ ತುಂಬ ಜನ ಬೆಳಗಿಂದ ನೋಡಿರ್ತಾರೆ. ಸ್ಟಿಲ್ ಆ ಪ್ರಾಣಿಗಳನ್ನು ನಮ್ಗೆ ಕರೆದು ತೋರಿಸಿ ಅದು ನೇಮ್ ಹೇಳೋದು, ಎಲ್ಲಿ ಮಲಗಿದೆ ಅಂತ ಅದನ್ನು ತೋರಿಸೋದು ತುಂಬ ಖುಷಿ ಕೊಡುತ್ತೆ. ಅವ್ರಿಗೆ ನಾನು ತುಂಬ thank you ಹೇಳ್ತೀನಿ. ಅವರಿಂದ ನಂಗೆ ಎಲ್ಲೆಲ್ಲಿ ಪ್ರಾಣಿ ಇದೆ ಅಂತ ಗೊತ್ತಾಯ್ತು. ನೋಡ್ಬೋದು ನೋಡಿ ಅಲ್ಲಿ ರೂಮ್ ಥರ ಇದೆ, ಅಲ್ಲಿ ಓಡಾಡ್ತಾ ಇದೆ. ಆಲ್ಮೋಸ್ಟ್ ಕರಡಿಗಳು ಮಲ್ಕೊಂಡು ಗೊರಕೆ ಹೊಡಿತಿದ್ದು ಅನ್ಸುತ್ತೆ. ಕೆಲವೊಂದು ಒಂದು 2-3 ಕರಡಿಗಳು ಮಾತ್ರ ಓಡಾಡ್ಕೊಂಡಿದ್ದು. ಎಲ್ಲ ಕಡೆನೂ ತುಂಬ ಝೋನ್ ಇತ್ತು ಅಲ್ಲಿ ಕರಡಿಗಳದ್ದು. ಎಲ್ಲ ಕಡೆನೂ ಹಿಂಗೆ ನೋಡಿ ನಿದ್ದೆ ಫುಲ್ಲು. ಅವ್ರು ಹಂಗೆ ಹೇಳಿದ್ರು, ಮಧ್ಯಾಹ್ನದ ಹೊತ್ತು ಬಂದರೆ ಆ್ಯಕ್ಟಿವೇ ಇರಲ್ಲ, ಸಂಜೆ ಬನ್ನಿ ಇಲ್ಲ ಫಸ್ಟಿಗೆ ಬನ್ನಿ, ಅವಾಗ ತುಂಬ ಆ್ಯಕ್ಟಿವ್ ಇರ್ತದೆ. ನೋಡಿ ಒಂದು ಕರಡಿ ನಮಗೆ ರೋಡಲ್ಲಿ ಸಿಕ್ತು, ನಾವು ಎದುರು ಕೂತಿದ್ದರಿಂದ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದರೆ, ಚಿರತೆ ಸಿಂಹಗಳು ಅದರಲ್ಲಿ ತುಂಬ ಪ್ರಾಣಿಗಳಿದ್ದಾವೆ, ಅವನ್ನೆಲ್ಲ ಬೋನಲ್ಲೇ ಇಟ್ಟಿರ್ತವೆ. ಯಾವುದು ಸ್ವಲ್ಪ ಸಾಧು ಅಷ್ಟು ಅಟ್ಯಾಕ್ ಮಾಡಲ್ಲ ಅನ್ನೋ ಪ್ರಾಣಿಗಳನ್ನು ಮಾತ್ರ ಹೊರಗಿಟ್ಟಿರ್ತಾರಂತೆ. ನಾನು ಕೇಳಿದೆ, ಯಾಕೆ ಸ್ವಲ್ಪ ಹೊರಗಿದೆ, ಯಾಕೆ ಸ್ವಲ್ಪ ಬೋನಲ್ಲಿದೆ, ಏನು ರೀಸನು ಅಂತ. ಆವಾಗ ಅವ್ರು ಹೇಳಿದರು, ಟ್ರೈನಿಂಗ್ ಕೊಟ್ಟು ಕೆಲವು ಪ್ರಾಣಿಗಳನ್ನು ಈ ಥರ ಹೊರಗೆ ಬಿಟ್ಟಿರ್ತಾರೆ, ಯಾವುದು ತುಂಬ ಜೋರಿರುತ್ತೆ ಅಂಥ ಪ್ರಾಣಿಗಳನ್ನು ಹೊರಗೆ ಬಿಡಲ್ಲ. Because ಅಲ್ಲಿ ವರ್ಕರ್ಸ್ ಕೂಡ ಓಡಾಡ್ತಾ ಇರ್ತಾರಲ್ವ, ಅವರು ಕೂಡ ಒಂದು ಝೋನ್, ಈ ಸ್ಪೆಷಲಿ ಚಿರತೆ ಸಿಂಹದಿದ್ರಲ್ಲಿ ಅವರು ಒಂದು ಬೋನ್ ಥರ ಇದರಲ್ಲೇ ಇರ್ತಾರೆ, ಡೋರ್ ಓಪನ್ ಮಾಡುವವರು.
ಅಷ್ಟು ರಿಸ್ಕ್ ಇದೆ ಜಾಬ್, ಅಷ್ಟು ಈಸಿ ಅಲ್ಲ. ನೋಡ್ಬೋದು ನಿಮಗೆ ಅದೆಲ್ಲ ಚಿರತೆಗಳಿರೋದು. ನಮ್ಮ ಚಿರತೆ ಯಾವುದು ಸಿಕ್ಕಲೇ ಇಲ್ಲ. ದೂರದಿಂದ ಒಂದೆರಡು ನೋಡಿದ್ವಿ, ಅದು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲಿಲ್ಲ, ಮೊಬೈಲಲ್ಲಿ ತೋರ್ತಿರ್ಲಿಲ್ಲ. ಬಟ್ ಎಂತ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಚಿರತೆ ಬೋನಲ್ಲಿದೆ. 8 ಚಿರತೆಗಳನ್ನು ಮಾತ್ರ ಹೊರಗೆ ಬಿಟ್ಟಿದ್ದಾರಂತೆ. ಅವಕ್ಕೆ ಟ್ರೈನಿಂಗ್ ಆಗಿದೆ ಆ ರೀಸನಿಂದ. ಉಳಿದು ಬಿಟ್ಟರೆ ಹರಿದು ಹಾಕ್ಬಿಡುತ್ತೆ ಅಂತ ಅವ್ರು ಹೇಳಿದ್ರು. ಇವನ್ ಸಿಂಹಗಳು ಕೂಡ ಹಾಗೆ ಒಂದು 5 ಸಿಂಹಗಳನ್ನು ಹೊರಗೆ ಬಿಟ್ಟಿದ್ದಾರೆ, ಉಳಿದಿರೋದನ್ನೆಲ್ಲ ಬೋನಲ್ಲಿ ಇಟ್ಟಿದ್ದಾರೆ. ಅಷ್ಟು ಅಟ್ಯಾಕ್ ಮಾಡುತ್ತೆ ಅನ್ನೋ ರೀಸನ್ಗೆ. ಅಂದರೆ ನಿಮ್ಗೆ ಅರ್ಥ ಆಯ್ತಾ, ಬನ್ನೇರುಘಟ್ಟ ಝೂಲಿ ಜನರಿಗೋಸ್ಕರ ಸ್ವಲ್ಪ ಪ್ರಾಣಿಯನ್ನು ಮಾತ್ರ ಹೊರಬಿಟ್ಟು ಉಳಿದನ್ನೆಲ್ಲ ಲಾಕ್ ಮಾಡಿ ಇಟ್ಟಿದ್ದಾರೆ. ಮತ್ತು ನಿಮಗೆ ಚಿರತೆ ಝೋನಲ್ಲಿ ಕಂಪಲ್ಸರಿ ನೀವು ವಿಂಡೋ ಲಾಕ್ ಮಾಡಬೇಕು. ಅದಾದಮೇಲೆ ಈವನ್ ಲಯನ್ ಝೋನಲ್ಲಿ ಕೂಡ ನಿಮ್ಗೆ ವಿಂಡೋನ ಓಪನ್ ಮಾಡೋಕೆ ಹೇಳ್ತಾರೆ. ಲಯನ್ಗಳಷ್ಟೇನು ಇದು ಮಾಡಲ್ಲ, ಬಟ್ ಚಿರತೆ ತುಂಬ ರಿಸ್ಕ್ ಅಂತ. ಹುಲಿನೂ ಕೂಡ ಹಾಗೆ ಎಲ್ಲದನ್ನು ನಾವು ನೋಡ್ಕೊಂಡೋದ್ವಿ. ಹುಲಿ ಝೋನಲ್ಲೂ ಹಾಗೆ ಒಂದು 9 ಏನೋ ಹೊರಗೆ ಬಿಟ್ಟಿದ್ರು ಅಂತ ಅವ್ರು ಹೇಳಿದರು. ಅಲ್ಲಿ ನಾವು ವೈಟ್ ಟೈಗರ್ ಕೂಡ ನೋಡಿದ್ವಿ. ಝೂ ಅಲ್ಲಿ ಕೂಡ ಒಂದು ವೈಟ್ ಟೈಗರ್ ನೋಡಿದ್ವಿ, ಮತ್ತು ಇಲ್ಲಿ ಕೂಡ ಒಂದು ವೈಟ್ ಟೈಗರ್ ನೋಡಿದ್ವಿ. ಆಲ್ಮೋಸ್ಟ್ ಒಂದು 50 ನಿಮಿಷದ ಜರ್ನಿ ಆಗಿದ್ದು ಸೂಪರ್ ಫ್ಯಾಂಟಾಸ್ಟಿಕ್. ನೋಡಿ ನೀವು ಇಲ್ಲಿ ಟೈಗರ್ ನೋಡ್ಬೋದು. ಗಾಯ್ಸ್, 4:30ಗೆ ಹೋಗಿ ಯಾರು ಈ ಥರ ಸಫರ್ ಎಂಜಾಯ್ ಮಾಡೋದು, ನಿಮ್ಮ ಪ್ರಾಣಿಗಳೆಲ್ಲ ವೆಹಿಕಲ್ ಮೇಲೆ ಅಟ್ಯಾಕ್ ಮಾಡೋದು, ರೋಡಲ್ಲಿ ಸಿಗೋದು, ಆ್ಯಕ್ಟಿವ್ ಆಗಿರೋದು, ಆ ಥರದ್ದನ್ನು ನೋಡ್ಬೋದು. ಈ ಟೈಮಲ್ಲಿ ನಾವೇ ತೋರಿಸ್ತೀವಿ ನೋಡಿ, ಏನೂ ನೋಡ್ತಿಲ್ಲ, ಮುಖನೇ ನೋಡ್ತಿಲ್ಲ, ನಿದ್ದೆ. ಅದ್ರಲ್ಲಿ ವೈಟ್ ಟೈಗರ್ ಅಂತೂ ಫುಲ್ ನಿದ್ದೆ ಮಯದಲ್ಲೇ ಇದೆ. ನಾನು ಫಸ್ಟ್ ಟೈಮ್ ಆ ಥರ ನೋಡ್ತಿರೋದು. ಆ್ಯಸ್ ಎ ತುಳುನಾಡು ಹುಡುಗಿಯಾಗಿ ಆ ಹುಲಿ ವೇಷ ಹಾಕೋರನ್ನ ನೋಡಿದ್ದೆ. ಬಟ್ ಇವತ್ತು ನಾನು ಇದರಿಂದ ಹುಲಿನ ನೋಡ್ತಾ ಇದ್ದೀನಿ. I am so happy. ನನ್ನ ಮಗಳಂತೂ ನಿದ್ದೆಯಲ್ಲಿದ್ದರು, ನಾನು ನನ್ನ ಗಂಡ ತುಂಬ ಎಂಜಾಯ್ ಮಾಡಿದ್ವಿ. ಕಡೆಗೆ ನೋಡಿ ಅಲ್ಲೊಂದು ಹುಲಿ ನೋಡ್ತಾ ಇತ್ತು ನಮ್ಮನ್ನು. ಬಟ್ ಅವೇನು ಅಟ್ಯಾಕ್ ಮೋಡಲ್ಲಿರಲಿಲ್ಲ, ಫುಲ್ ಒಂಥರ ಸುಸ್ತು. ನೋಡಿ ಎಷ್ಟೋ ಟೈಗರ್ಗಳನ್ನು ಬೋನಲ್ಲಿ ಹಿಡಿತಾರೆ, because ಅವ್ರು ತುಂಬ ವೈಲ್ಡ್ ಆಗಿರ್ತವೆ, ಇದು ಮಾಡ್ತವೆ ಅನ್ನೋ ರೀಸನ್ಗೆ ಒಂದು 8-9 ಪ್ರಾಣಿಗಳನ್ನು ಮಾತ್ರ ಹೊರಗೆ ಬಿಡ್ತಾರೆ. ಇನ್ನೊಂದು ಇದ್ದ ಕಾಮಿಡಿ ಅಂದರೆ, ಇಲ್ಲಿ ಮರದ ಹತ್ರ ಒಂದು ಸಿಂಹ ಮಲ್ಕೊಂಡಿತ್ತಾಯ್ತಾ. ಅಲ್ಲಿ ಎಲ್ಲರೂ ಹೇಳ್ತಾರೆ, ನನಗೆ ತೋರಲಿಲ್ಲ. ಆಮೇಲೆ ಹೊಡೆದ್ರು ಒಬ್ರು ಹೇಳಿದ್ರು. ಅದನ್ನ ನೋಡ್ತಿದ್ವಿ, ಸಡನ್ಲಿ ಎದ್ಬಿಡ್ತಾ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ ಅಂತ. ನಾನು ನನ್ನ ಗಂಡನ ಹತ್ರ ವಿಂಡೋ ಕ್ಲೋಸ್ ಮಾಡು, ವಿಂಡೋ ಕ್ಲೋಸ್ ಮಾಡು ಅಂತ. ಬಟ್ ಅವರು ಇಲ್ಲ ಏನಾಗಲ್ಲ, ಹಾಗೆ ಬರಲ್ಲ ಅಂತ ಹೇಳಿದ್ರು. Because ಆ ಪ್ರಾಣಿಗಳಿಗೆ ಡೈಲಿ ಈ ಥರ ತುಂಬ ಟ್ರಿಪ್ ವೆಹಿಕಲ್ಗಳು ಓಡಾಡ್ತಿರುತ್ತೆ. ಆ ರೀಸನಿಂದ ನೋಡಿ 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 ಬೇಜಾರಾಗಿರುತ್ತೆ. ನೋಡ್ಬೋದು ಬೋನಲ್ಲಿ ಸ್ವಲ್ಪ ಇದೆ, ಮತ್ತು ಇನ್ನು ಸ್ವಲ್ಪ ಹೊರಗಿದೆ. ಮತ್ತು ನಿಮಗೆ AC bus, normal bus ಮತ್ತು ಕಾರ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಜೀಪೆಲ್ಲ ಇಲ್ಲ, ಓನ್ಲಿ ಕಾರ್. ನಿಮಗೆ ಯಾವುದು ಇಷ್ಟ ಅದರಲ್ಲಿ ಹೋಗಿ. ಓಕೆ, ನಾನು ಹೇಳಿದ ಇಂಪಾರ್ಟೆಂಟ್ ವಿಷಯಗಳನ್ನು ಮಿಸ್ ಮಾಡ್ಕೋಬೇಡಿ. ಎಷ್ಟೋ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಇದು ಲಾಸ್ಟ್ ಆಗಿರುತ್ತೆ. Thank you for watching guys. Please subscribe to my channel. Bye bye, ಮತ್ತೆ ಸಿಗುವ.